ಶ್ರೀ ಮುತ್ತುರಾಯ ಸ್ವಾಮಿ ಸೇವಾ ಸಮಿತಿ ದಮಗಲ್ಲಯ್ಯನ ಪಾಳ್ಯ ವತಿಯಿಂದ ಹದಿನಾರನೇ ವರ್ಷದ ಲಕ್ಷದೀಪೋತ್ಸವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಪರಮಪೂಜ್ಯ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ, ಬಾಳೆಹೊನ್ನೂರು ಖಾಸಾಮಠ, ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಮತ್ತು ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿಗಳು ಪೀಠಾಧ್ಯಕ್ಷರು, ಶ್ರೀ ಕ್ಷೇತ್ರ ಯಲರಾಂಪುರ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹದಿನಾರನೇ ವರ್ಷದ ಲಕ್ಷ ದೀಪೋತ್ಸವವನ್ನು ಉದ್ಘಾಟನೆ ಮಾಡಿ ದೀಪವನ್ನು ಬೆಳಗಿಸಿ ಆಶೀರ್ವಚನವನ್ನು ನೀಡಿದರು. ಇನ್ನು ಈ ಕಾರ್ಯಕ್ರಮಕ್ಕೆ ಶಶಿಧರ್ ಜೆಇ ನಿರ್ದೇಶಕರು, ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಬೆಂಗಳೂರು, ಪಿ ಆರ್ ಸುಧಾಕರ್ ಲಾಲ್ ಮಾಜಿ ಶಾಸಕರು, ಕೊರಟಗೆರೆ ವಿಧಾನಸಭಾ ಕ್ಷೇತ್ರ, ಮಂಜುಳಾ ಶಂಭುಲಿಂಗಾರಾಧ್ಯ ಜಮೀನ್ದಾರರು, ಜಟ್ಟಿ ಅಗ್ರಹಾರ, ಅರಕೆರೆ ರವೀಶ್ ಉದ್ಯಮಿಗಳು ಹಾಗೂ ಮಾಜಿ ಜಿಲ್ಲಾ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರು ಬಿಜೆಪಿ ತುಮಕೂರು, ಬಾಲಕೃಷ್ಣ ಉದ್ಯಮಿಗಳು, ವಿಜೆ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ ದಾಬಸ್ಪೇಟೆ, ಮಧುಸೂದನ್ ಉದ್ಯಮಿಗಳು, Vishal road product G Nagenahalli, Hemanth Kumar ಉದ್ಯಮಿಗಳು, ವಿನ್ ಪ್ರಾಸೆಸ್ ಪಂಚ್ ಹನುಮಂತಪುರ, ಶ್ರೀಧರ್ ಹನುಮಂತಪುರ ಸಮಾಜ ಸೇವಕರು, ವೆಂಕಟೇಶ್ ಟಿವಿ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರು, ಸಿಡಿ ಪ್ರಭಾಕರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಅಗ್ರಹಾರ ಗೀತಾ ಮಂಜುನಾಥ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ದಮಗಲ್ಲಯ್ಯನ ಪಾಳ್ಯ ಕೋಕಿಲ್ ಸಂದೀಪ್ ರವರು ಗ್ರಾಮ ಪಂಚಾಯಿತಿ ಸದಸ್ಯರು. ಇನ್ನು ಮುಂದುವರೆದಂತೆ ಶೈಲಜಾ ರಾಮಚಂದ್ರಯ್ಯನವರು ಗ್ರಾಮ ಪಂಚಾಯಿತಿ ಸದಸ್ಯರು, ನವಿಲ್ ಕುರ್ಕೆ, ಕುಮಾರ್ ಗಟ್ಲಳ್ಳಿ ಬರ್ಕಾ ವಿಎಸ್ಎಸ್ಎನ್ ಅಧ್ಯಕ್ಷರು, ಜಯಣ್ಣ ನಿವೃತ್ತ ಶಿಕ್ಷಕರು ದಮಗಲ್ಲಯ್ಯನ ಪಾಳ್ಯ ಹಾಗೂ ಈ ದೇವಸ್ಥಾನಕ್ಕೆ ಪ್ರೋತ್ಸಾಹ ಮಾಡಿದ ಎಲ್ಲ ದಾನಿಗಳು ಶ್ರೀ ಶ್ರೀ ಮುತ್ತುರಾಯಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಯವರಾದ ಪಟೇಲರು, ಅರ್ಚಕರು, ಪಣಗಾರರು, ಯಜಮಾನರು, ಗಂಗಾರರು, ಅರ್ಚಕರು, ಕೈವಾಡ ವರ್ಗದವರು ಹಾಗೂ ಮುತ್ತುರಾಯಸ್ವಾಮಿ ಸೇವಾ ಸಮಿತಿ, ನವೋದಯ ಗೆಳೆಯರ ಬಳಗ, ವಿನಾಯಕ ಗೆಳೆಯರ ಬಳಗ, ಕಳಂಜಿಯಂ ಸಂಘಗಳು ಹಾಗೂ ಅಕ್ಕಪಕ್ಕದ ಎಲ್ಲ ಗ್ರಾಮಗಳ ಭಕ್ತಾದಿಗಳಿಂದ ಬಹಳ ಅದ್ಧೂರಿಯಾಗಿ ನೆರವೇರಿತು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಮಾಡುವಂಥ ಕಾರ್ಯಗಳಿಗೆ ಸದಾಕಾಲ ಅದು ಒಳಿತಾಗಿತ್ತು, ದೇವರಿಗೆ ಅತ್ಯಂತ ಪ್ರಿಯವಾಗಿತ್ತು ಅಂತ ಹೇಳಿದ್ರೆ ದೇವರು ಸದಾಕಾಲ ನಮ್ಮನ್ನು ಬಂದು ಕಾಪಾಡ್ತಾ ಇರ್ತಾನೆ ಅಂತ ಹೇಳ್ತದೆ ಶಾಸ್ತ್ರ. ಧರ್ಮೋ ರಕ್ಷತಿ ರಕ್ಷಿತ ಅನ್ನುವ ಹಾಗೆ ಧರ್ಮವನ್ನು ಆಚರಿಸ್ತಕ್ಕಂಥವ್ರಿಗೆ, ಧರ್ಮದ ಮಾರ್ಗದಲ್ಲಿ ಅನುಸರಿಸುವಂಥವ್ರಿಗೆ, ಧರ್ಮದ ಪಾಲನೆ ಮಾಡ್ತಕ್ಕಂಥವ್ರಿಗೆ ಅನ್ನುವಂಥದ್ದು ಇವತ್ತು ಈ ಒಂದು ಘಟನೆ ಬಹಳ ದೊಡ್ಡ ಸಾಕ್ಷಿ ಅಂತ ನಾವು ಭಾವಿಸಿಕೊಂಡು ತಾವೆಲ್ಲ ಭಕ್ತಿಪೂರ್ವಕವಾಗಿ ಈಗಾಗಲೇ ಕಲ್ಯಾಣ ಮಂಟಪವನ್ನ ವೆಂಕಟೇಶ್ವರ ಪ್ರಭುತಿ ನೋಡಿ ಎಲ್ಲ ಪೇಂಟ್ ಆಗಿಬಿಟ್ಟಿದೆ ಅಂತ ತೋರಿಸಿದ್ರು. ಇನ್ನು ಒಳಗಡೆ ಒಂದು ಗ್ರಾನೈಟ್ ಒಂದು ಆಗಿಬಿಟ್ರೆ ಮುಂದಿನ ದಿನಮಾನಗಳಲ್ಲಿ ಆ ಒಂದು ಸಮಾರಂಭದ ಉದ್ಘಾಟನೆಯನ್ನು ನಾವು ನೀವೆಲ್ಲರೂ ಅತ್ಯಂತ ಸಂತೋಷವಾಗಿ ಆ ಕಾರ್ಯಕ್ರಮ ಭಾಗವಹಿಸಬೇಕಾಗಿದೆ. ಬಹಳ ತಡವಾದರೂ ಸಹಿತ ಒಂದು ಸಣ್ಣ ಗ್ರಾಮದೊಳಗೆ ಇಷ್ಟು ದೊಡ್ಡ ಒಂದು ಸಮುದಾಯ ಭವನ ಒಂದು ಕಲ್ಯಾಣ ಮಂಟಪ ಕಟ್ಟಿರತಕ್ಕಂಥ ಈ ಭಾಗದ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಬಹಳ ವಿಶೇಷ ಅಂತ ನಾವು ಭಾವಿಸ್ಕೊಳ್ಬೇಕು. ಎಲ್ಲರಾಂಪುರದಲ್ಲಿ ಒಂದು ಚೌಟ್ರಿ ಕಟ್ಟಿದ್ದಾರೆ ಅಲ್ಲಿ ಊರಿನಲ್ಲಿ, ನೀವು ಗಮನಿಸಿರುವುದು. ಅದು ದೊಡ್ಡ, ಸ್ವಲ್ಪ ದೊಡ್ಡ ಊರಾಗತ್ತೆ. ಆದ್ರೆ ದಮಗಲ್ಲಯ್ಯನ ಪಾಳ್ಯ ಆ ಊರನ್ನ ಗಮನಿಸಿಕೊಂಡ್ರೆ ಅತ್ಯಂತ ಸಣ್ಣ ಗ್ರಾಮ. ಒಳಗಡೆ ಯಾವುದೇ ಕಾರಣಕ್ಕೂ ಬಸ್ ಬರ್ಲಾರಂತ ಊರಿದೆ ಅಲ್ವಾ? ಬಸ್ ಬರ್ತವೆ, ಹಾ, ಒಂದೇ ಒಂದು ಬಂದು ಹೋಗ್ತದೆ. ಅಂದ್ರೆ ಯಾವ ಕಡೆನೂ ಸೀಟ್ ಇಲ್ಲಾರಂತ ಅಂದ್ರೆ ಅತ್ಯಂತ ಕುಗ್ರಾಮ ಅಥವಾ ಇಂಟೀರಿಯರ್ ಪ್ಲೇಸಸ್ ಅಂತಾರಲ್ಲ. ಆದ್ರೆ ಈ ಗ್ರಾಮದಲ್ಲಿ ನಿಮ್ಮೆಲ್ಲರ ಭಕ್ತಿ, ಮುತ್ತರಾಯ ಸ್ವಾಮಿ ಮೇಲಿಟ್ಟಿರುವಂತ ಶ್ರದ್ಧೆ ಇಷ್ಟೆಲ್ಲ ಕಾರ್ಯಗಳು ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ ಅಂತ ಅದು ಎಲ್ಲರಿಗೂ ಅತ್ಯಂತ ಸಂತೋಷದ. ಈ ಭಾಗದಲ್ಲಿ ನಾವೆಲ್ಲ ಅನ್ಕೋತಿರ್ತೇವೆ, ಸಣ್ಣ ಸಣ್ಣ ಗ್ರಾಮಗಳಲ್ಲಿ ಇವತ್ತೆಲ್ಲ ಪೂಜೆ ಪುನಸ್ಕಾರ ನಡ್ಕೊಂಡು ಹೋಗ್ತಾ ಇದ್ದೇವೆ. ಅದರಲ್ಲೂ ಬಹಳ ವರ್ಷಗಳಿಂದ ನೀವು ನಡೆಸ್ಕೊಂಡು ಬಂದು ಒಂದ್ ದಿವಸ ಒಂದು ವರ್ಷವೂ ಸಹಿತ ನಿಲ್ತ ನಿಂತ ನಿಲ್ಲಾರದ ರೀತಿಯೊಳಗೆ ನೀವು ಆಚರಿಸ್ತಕ್ಕಂಥದ್ದು ಬರೀ ನಿಮಗಷ್ಟೇ ಅಲ್ಲ, ಬೇರೆ ಬೇರೆ ಗ್ರಾಮಗಳಿಗೆ ಈ ಊರಿನ ನಿಮ್ಮ ಗ್ರಾಮದ ಈ ಕಾರ್ಯ ಎಲ್ಲರಿಗೂ ಆದರ್ಶ ಅನ್ನುವಂಥದ್ದನ್ನು ನಾವು ಅತ್ಯಂತ ಮನಸ್ಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಬಂದ್ರಾ? ಹಾಂ, ಸೀದಾ ಬಂದ್ಬಿಡು ಇಲ್ಲಿ, ಸೀದಾ ದೇವಸ್ಥಾನದಾಗ ಬಂದ್ಬಿಡು. ಲವ್ ಅಲವ ತಾನೆ ದೇವಸ್ಥಾನದಾಗೆ. ಹಾಂ, ದಮ್ಮಯ್ಯಪಾಳ್ಯ ರೀ, ಮಲ್ಲೇಶ್ಪುರ ಇದೈತಲ್ಲ, ಕೆರೆ ಐತಲ್ಲ, ತಿರಿಕಾ.
ಹಾಗಾಗಿ ಈ ಕಾರ್ಯವನ್ನು ಅತ್ಯಂತ ಸಂತೋಷಪೂರ್ವಕವಾಗಿ ಪೂಜ್ಯರು ನಾವೆಲ್ಲರೂ ಉದ್ಘಾಟನೆ ಮಾಡಿದ್ದೇವೆ.
ಬೇಗ ಬಾ, ಬೇಗ ದೇವಸ್ಥಾನದಾಗ ಬಾ. ಸ್ವಾಮಿ ಹೊರಟ್ರು.
ನೀವೆಲ್ಲ ಕಾರ್ತಿಕ ದೀಪೋತ್ಸವವನ್ನು ಆಚರಿಸಿ ನಿನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತವೆ. ಹೋದ್ಸಲ ನಾವೆಲ್ಲ ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ವಿ, ಎಲ್ಲ ಮಕ್ಕಳ ಹಾಡುಗಳು, ಭರತನಾಟ್ಯ ಎಲ್ಲದು. ಆದ್ರೆ ಇವತ್ತು ಎರಡು ಮೂರು ಮದುವೆಗಳು. ಅದಕ್ಕೆ ನಾವು ಇನ್ನೊಂದು ಏನಂದ್ರೆ, ನೀವು ಕಾರ್ತಿಕ ಮಾಸ ಮುಗಿದ್ಬಿಟ್ಟಿದೆ ಆಗ್ಲೇ, ಅದು ಯಾಕೆ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಇನ್ನು ಮುಂದಿನ ಸರಿ ಕಾರ್ತಿಕ ಮಾಸೊಳಗೆ ಆಗ್ಬೇಕು. ನೀವು ಕಾರ್ತಿಕ ಮಾಸ ಮುಗಿದ ಅಲ್ಲಿ ಬರೋ ಮಾಸ ಅದೇನು ಮಾರ್ಗಮಾಸ ಮಾಸ ಪ್ರಾರಂಭ ಆಗಿದೆ. ಯಾರಿಗಾರ ಕಾರ್ತಿಕ ದೀಪೋತ್ಸವ ಮುಗಿಸ್ಕೊಂಡ್ ಬರ್ಬೇಕು ಅಂದ್ರೆ ಸ್ವಾಮಿಗಳು ಎಷ್ಟು ಸುಳ್ಳು ಹೇಳ್ತಾರ ಅಂತಾರೆ ಯಾರು ಹೇಳ್ಬಿಟ್ರೆ. ಯಾಕಂದ್ರೆ ನಾವು ತುರುವೇಕೆರೆಗೆ ಹೋಗ್ಬೇಕಾಗಿತ್ತು ನಿನ್ನೆ. ಅವ್ರಿಗೆ ಅಂದ್ವಿ ನಾವು, ಇಲ್ಲ ಆರು ಗಂಟೆಗೆ ಕಾರ್ತಿಕ್ ದೀಪೋತ್ಸವ ಮುಗಿಸ್ಕೊಂಡು ಎರಡು ಮದುವೆ ಮುಗಿಸ್ಕೊಂಡು ಬರ್ತೀವನ್ರಿ. ಅವ್ರು ಅವಾಗ ಸ್ವಾಮೀಜಿ ಕಾರ್ತಿಕ್ ಮಾಸ ಮುಗಿದತ್ತಿ ಈ ಕಾರ್ತಿಕ ದೀಪೋತ್ಸವ ಇರ್ತಾವಂದ್ರು. ನಾವು ಅದು ಇವರೆಲ್ಲ ಯಾಕೆ ಹಿಂಗ್ ಮಾಡಿದಾರೆ ಅಂತ ನಮ್ಗೆ ಆಗ್ತಾವ ಪ್ರಶ್ನೆ. ಅದಕ್ಕೆ ಮುಂದಿನ ದಿನದಲ್ಲಿ ಕಾರ್ತಿಕ ಮಾ ದೀಪೋತ್ಸವನ ಕಾರ್ತಿಕ ಮಾಸದೊಳಗೆ ಮಾಡ್ಬೇಕು. ಅದಕ್ಕೆ ತಾವು ಮುಂದಿನ ದಿನಮಾನದಲ್ಲಿ ಈತ ಅಮಾವಾಸ್ಯೆ ನಂತರ ಯಾರು ಇಟ್ಕೊಳ್ಬಾರ್ದು ಅನ್ನುವಂಥ.
ಕಮಲಂಪಾಳ್ಯದಲ್ಲಿ ಮುತ್ತುರಾಯ ಸ್ವಾಮಿಯ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇಡೀ ಊರೇ ಶೃಂಗಾರಗೊಂಡಿದೆ. ಊರ್ನಲ್ಲಿ ಈ ತರ ಕಾರ್ಯಕ್ರಮಗಳು ಆಗ್ತಾ ಇದ್ರೆ ಯಾವುದೇ ಒಂದು ವ್ಯತ್ಯಾಸ ಇಲ್ದಂಗೆ ಎಲ್ಲ ಇವತ್ತು ಗ್ರಾಮೀಣ ಭಾಗದಲ್ಲಿ ಎಲ್ಲ ಜನಗಳೆಲ್ಲ ಒಗ್ಗಟ್ಟಿಂದ ಇದ್ ಮಾಡೋದ್ ನೋಡಿದ್ರೆ ತುಂಬಾ ಸಂತೋಷ ಆಗ್ತದೆ. ಇದೇ ಮಟ್ಟಕ್ಕೆ ಹೋದ್ರೆ ಯಾರಲ್ಲೂ ಯಾವ್ದು ಭಿನ್ನಾಭಿಪ್ರಾಯ ಇಲ್ದಂಗೆ ಪ್ರತಿ ಗ್ರಾಮದಲ್ಲಿ ಈ ಮಟ್ಟಕ್ಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಗ್ರಾಮ ಸ್ವರಾಜ್ಯ ಮತ್ತೆ ಗಾಂಧೀಜಿ ಹೇಳಿದ್ರಲ್ಲ ಗ್ರಾಮ ಸ್ವರಾಜ್ಯ ಆಗಿರಲ್ಲ, ಅನುಮಾನನೇ ಇಲ್ಲ. ಇದು ಬಹಳ ವಿಜೃಂಭಣೆಯಿಂದ ಹದಿನಾರು ವರ್ಷದಿಂದ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ದಾಸೋಹ ಸತತವಾಗಿ ದಾಸೋಹ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಮಟ್ಟಕ್ಕೆ ದೇವರು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕ ಎಲ್ಲಾರ್ಗು ಹೆಚ್ಚಿನ ಅನು ಅನುಕೂಲ, ಆರೋಗ್ಯ, ಅಧಿಕಾರ ಎಲ್ಲ ಕೊಡ್ಲಿ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಾನೆ. ಶ್ರೀ ಜೈ ಜೈ ಮುತ್ತುರಾಯ.
ನಮ್ಮ ದಮಗಲ್ಲಯ್ಯನಪಾಳ್ಯ ಗ್ರಾಮದಲ್ಲಿ ಈ ವರ್ಷ ಹನ್ನೆರಡನೇ ವರ್ಷದ ಹದಿನಾರನೇ ವರ್ಷದ ವೈಭವದ ಶ್ರೀ ಮುತ್ತುರಾಯ ಸ್ವಾಮಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಈ ಊರಿನ ಹುಡುಗರು ಇರ್ಬೋದು, ಯಜಮಾನರು ಇರ್ಬೋದು, ಮಹಿಳೆಯರು ಇರ್ಬೋದು, ಆಮೇಲೆ ಇಲ್ಲಿಂದ ಕೊಟ್ಟ ಮನೆಗೆ ಹೋಗಿರ್ತಕ್ಕಂಥ ಹೆಣ್ಮಕ್ಳನ್ನ ಹಬ್ಬದ ರೀತಿ ಗೌರಿ ಹಬ್ಬದಲ್ಲಿ ಯಾವ ರೀತಿ ಕರ್ಸ್ಕೊಂತಾರೆ ಅದೇ ರೀತಿ ಬಂಧು ಬಳಗ ಎಲ್ಲ ಕರ್ಸ್ಕೊಂಡು ವೈಭವದಿಂದ ಊರೆಲ್ಲ ಒಗ್ಗಟ್ಟಾಗಿ ಈ ಒಂದು ಆಚರಣೆಯನ್ನ ಪ್ರತಿ ವರ್ಷ ತಪ್ಪದೆ ಆಚರಿಸ್ಕೊಂಡು ಬಂದಿದ್ದಾರೆ. ಈ ಹದಿನಾರು ವರ್ಷದಲ್ಲಿ ಸತತವಾಗಿ ನಾನು ಕೂಡ ಪ್ರತಿ ವರ್ಷ ಭಾಗವಹಿಸಿದ್ದೀನಿ. ಈ ಊರಿನ ಒಗ್ಗಟ್ಟು, ಈ ಒಂದು ಹಬ್ಬದ ರೀತಿ ಆಚರಣೆ ಮಾಡ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಗುತ್ತೆ. ಹಾಗಾಗಿ ಪ್ರತಿ ವರ್ಷ ಸ್ವಾಮೀಜಿಗಳು ಬರ್ತಾರೆ, ರಾಜಕೀಯ ಮುಖಂಡರುಗಳು, ಗಣ್ಯ ವ್ಯಕ್ತಿಗಳು ಎಲ್ಲ ಬಂದು ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ದೀಪೋತ್ಸವ ಕಾರ್ಯಕ್ರಮ, ಸಾಂಸ್ಕೃತಿಕ ವೇದಿಕೆ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡ್ ನಡೀತಾ ಇದೆ, ನಡೆದು ಬಂದಿದೆ ಇಲ್ಲಿನವರೆಗೂ. ಇನ್ನು ಮುಂದೆನೂ ಕೂಡ ಇದೇ ರೀತಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನಾದ್ರ ಮುತ್ತರಾಯ ಸ್ವಾಮಿಯಲ್ಲಿ ನಮಸ್ಕರಿಸುತ್ತಾ ಮುತ್ತರಾಯ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಲಭಿಸ್ಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಒಂದು ಕಾರ್ಯಕ್ರಮಕ್ಕೆ ತಡವಾಗಿ ಬಂದಿದ್ದೀನಿ. ಇನ್ನೊಂದು, ನೀವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇತ್ತು, ಅದನ್ನು ಬಿಟ್ಟು ನಮ್ಮ ಭಾಷಣಗಳು ಮಾಡ್ಲಿಕ್ಕೆ ಕಲಿಸಿದ್ದಾರೆ. ಸಮಯ ಹನ್ನೆರಡು ಗಂಟೆ ಆಗಿದೆ. ಅದಕ್ಕೋಸ್ಕರ ಫಸ್ಟ್ ಕ್ಷಮಾಪಣೆ ಫಸ್ಟ್ ಕೇಳ್ತಾ ಇದ್ದೀನಿ. ಹಾಗೆ ಈ ಇಂದಿನ ಒಂದು ಈ ದೀಪೋತ್ಸವ ಕಾರ್ಯಕ್ರಮದ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತಿರುವ ಎಲ್ಲ ಹಿರಿಯರೇ ಹಾಗೂ ಈ ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿದಿರೇ, ನನಗೆ ಪ್ರತಿ ವರ್ಷನೂ ದೇವರು ಮುತ್ತುರಾಯ ಸ್ವಾಮಿಯವರ ಅನುಗ್ರಹ ನಮ್ಮ ಗ್ರಾಮಸ್ಥರ ಮೂಲಕ ಇಲ್ಲಿ ಏನು ಹಿರಿಯರಿದ್ದಾರೆ ಇಲ್ಲಿ ವೇದಿಕೆ ಮೇಲೆ ಹಾಗೂ ಎಲ್ಲ ಯುವಕರಿದ್ದಾರೆ, ವಿನೋದ್ ಅವ್ರ ಸಂಗಡಿಗರ ಒಂದು ಆಹ್ವಾನದ ಮೇರೆಗೆ ನನಗೆ ದೇವರ ಅನುಗ್ರಹ ಸಿಗ್ತಾ ಇದೆ. ಇವತ್ತು ಜಯರಾಮಣ್ಣ ಅವರು ಜಯರಾಮಣ್ಣ ಅವರು ಹೀಗೆ ಅವರು ಹೇಳ್ತಾ ಇದ್ರು ಅವರ ಶಿಕ್ಷಣದ ಬಗ್ಗೆ ಎಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ಕೂಡ ನೆನೆಸ್ಕೊಂಡು ದೇವರು ಒಂದು ಶಕ್ತಿ ಕೊಟ್ಟಿದ್ದಾನೆ ನಮಗೆ ಅವ್ರ ಮೂಲಕ, ನಮ್ಮ ತಂದೆ ತಾಯಿ ಮೂಲಕ ಹಾಗೂ ದೇವರ ಅನುಗ್ರಹದಿಂದ ನಾವು ದೇವರ ಒಂದು ಏನ್ ಕಾರ್ಯಕ್ಕೆ ಏನು ಅಣ್ಣವ್ರು ಹೇಳ್ತಾ ಇದ್ರು ನಾವು ಕೂಡ ನೆರವಾಗಿ ಒಂದು ಶಕ್ತಿ ಕೊಟ್ಟಿದ್ದಾನೆ. ಇಷ್ಟು ಹೇಳ್ತಾ ಏನಾಗಿದೆ, ಟೈಮ್ ತುಂಬಾ ಸಮಯ ಆಗಿದೆ, ಹಾಗಾಗಿ ನಾನು ಈ ಭಾಷಣ ಮಾಡ್ಲಿಕ್ಕೆ ಹೆಚ್ಚು ಹೋಗಲ್ಲ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ನಮ್ಮ ಎಲ್ಲ ಯುವಕರಿಗೆ ಹಾಗೂ ಏನು ವೇದಿಕೆ ಮೇಲಿರೋರಿಗೆ ಹಾಗೂ ಮುಂಭಾಗದಲ್ಲಿರೋ ಎಲ್ಲ ಹಿರಿಯರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.